Hello friends, welcome to my channel. ನಾನು saras Mela ಅಂತ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸಲ್ಲಿ ಇದ್ದಿದ್ದ ಒಂದು ಇದಿತ್ತು, ಒಂದು ಎಕ್ಸಿಬಿಷನ್ ಥರ, ಅಲ್ಲಿ ಹೋಗಿದ್ವಿ.
ಸಖತ್ತಾಗಿದೆ. ಹಾ,
ಹೊರಗಡೆ ಇನ್ನೂ ಎಂಟ್ರೆನ್ಸಲ್ಲಿನೇ ಇದೆಲ್ಲ ಇತ್ತು.
ಯಾವುದು? ಹ್ಞೂ, ಎಷ್ಟು ಕೇಳು.
ಇದನ್ನು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಅದು
ತುಂಬ ಚಿಕ್ಕದು ಈ ಇದಿರುತ್ತಲ್ವ, ನಾವು ಏನೋ ಮಸಾಲೆ ಎಲ್ಲ ಕುಟ್ಕೊಳ್ಬೇಕು ಅಂತ ತಗೋತೀವಲ್ವ, ರುಬ್ಬೋ ಗುಂಡು ಥರದ್ದು, ಅದಕ್ಕೇ ಏಯ್ಟ್ ಹಂಡ್ರೆಡ್ ಹೇಳ್ತಾಯಿದ್ರು. ಮತ್ತು ಇವೆಲ್ಲ ನೋಡಿ ಸಾಂಬ್ರಾಣಿ ಕಡ್ಡಿ ಎಲ್ಲ ಹಾಕೋದು ನೋಡ್ತಾ ಇದ್ದೀರಲ್ವ, saras Mela ಅಂತ. ತುಂಬ ಬಿಸಿಲಿರೋದ್ರಿಂದ ಸಂಜೆ ನಾವು ಐದು ಗಂಟೆ ಮೇಲೆ ಅಲ್ಲಿಗೆ ಹೋಗಿದ್ದು, ಐದೂವರೆ ಆಗಿತ್ತು ಅನ್ಸುತ್ತೆ ಅವಾಗ ಹೋದಾಗ.
ಇಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ
ನೋಡಿ ಇದು ಎಂಟ್ರೆನ್ಸಲ್ಲಿ ಈ ರೀತಿಯಾಗಿ ಇಲ್ಲಿ ಆರು ಗಂಟೆ ಮೇಲೆ ಒಂದು ಯಾರೋ ಸಿಂಗರು, ಆಮೇಲೆ ಗೊತ್ತಾಯಿತು ಅದು ರಾಜೇಶ್ ಕೃಷ್ಣನ್ ಅಂತ, ಅವರು ಹಾಡು ಹೇಳ್ತಾರೆ ಅಂತ ಗೊತ್ತಾಯಿತು.
ಮೀಡಿಯಾ ಇಲ್ಲೆಲ್ಲ ನೋಡ್ಕೊಂಬರೋಣ ಬಾ ನಾವು. ಅದಕ್ಕೆ ಈವ್ನಿಂಗ್ ಬಂದಿದ್ದು ನಾನು, ಏನಾದ್ರು ಪ್ರೋಗ್ರಾಮ್ಸ್ ಇದ್ರೆ.
ನೋಡಿ ಎಂಟ್ರೆನ್ಸಲ್ಲಿ ಈ ರೀತಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಎಂಟ್ರೆನ್ಸಲ್ಲಿ. ಇಲ್ಲಿ ಫೋಟೋ ಸೆಷನ್ ಕೂಡ ಮಾಡ್ಕೊಂಡ್ವಿ ನಾವು. ಇಲ್ಲಿಂದ ಅದಾದಮೇಲೆ ಒಳಗಡೆ ಏನೇನೋ ಐಟಮ್ಸ್ ಇತ್ತು, ನಾವು ಏನೂ ತಗೊಳ್ಳಲ್ಲ ಅಂದ್ಕೊಂಡು ಬಂದಿದ್ದು, ಬಟ್ ಐದು ಸಾವಿರ ರೂಪಾಯಿ ನಮ್ಮದು ಇಲ್ಲೇ ಖರ್ಚಾಯಿತು ಈ ಎಕ್ಸಿಬಿಷನಲ್ಲಿ.
ಇಲ್ಲಿ ಲೂಮು ಚರಕ.
ಆಮೇಲೆ ಇಲ್ಲಿ ಚರಕ ಎಲ್ಲ ಇಟ್ಟಿದ್ರು, ಹ್ಯಾಂಡ್ಲೂಮ್ ಇಟ್ಟಿದ್ರು, ಕೈಮಗ್ಗ ಇದು ನೋಡೋದಕ್ಕೆ ಇಟ್ಟಿದ್ರು. ಅಲ್ಲೇನು ನೇಯ್ತಾ ಇರಲಿಲ್ಲ. ನೋಡಿ ಇದು ಒಂದೊಂದೇ ನೋಡ್ಕೊಳ್ತಾ ಹೋದ್ವಿ. ಇದು ಈ ತೊಗಲಿರುತ್ತಲ್ವ, ಅದು ಯಾವ ತೊಗಲಿಂದ ಮಾಡಿರ್ತಾರೆ ಗೊತ್ತಿಲ್ಲ, ಅದರಿಂದ ಮಾಡಿರುವಂಥ ಲ್ಯಾಂಪ್ ಶೇಡ್ಸು ಮತ್ತು ಈ ರೀತಿಯಾಗಿರೋ ಒಂದು ಈ ತೊಗಲು ಬೊಂಬೆ ಆಟ ಮಾಡ್ತಾರಲ್ಲ ಅದೆಲ್ಲ ಇತ್ತು.
ಅಯ್ಯೋ, ಹುಲಿ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡ್ತಾ ಇದ್ದೀರಲ್ವ, ಸ್ಯಾರೀಸು ಮತ್ತು ಡ್ರೆಸ್ ಮೆಟೀರಿಯಲ್ಸು, ಡ್ರೆಸ್ಸಸ್ಸು. ಒಂದೊಂದು ಕಡೆ ಅಂತೂ ಐನೂರು ರೂಪಾಯಿಗೆ ಮೂರು ಸೀರೆ ಇತ್ತು, ಆಮೇಲೆ ಐನೂರು ರೂಪಾಯಿಗೆ ಎರಡು ಸೀರೆ ಇತ್ತು. ನನಗಂತೂ ತುಂಬ ಅದು ಹೇಗೆ ಕೊಡ್ತಾರೆ ಐನೂರು ರೂಪಾಯಿಗೆ ಮೂರು ಸೀರೆ ಅಂತ ಗೊತ್ತಾಗಿಲ್ಲ. ನಾವು ಐನೂರು ರೂಪಾಯಿಗೆ ಮೂರು ಸೀರೆ ತೊಗೊಂಡ್ವಿ. ಬಟ್ ಏನು ಡಿಸೈನ್ ಇರಲ್ಲ, ಪ್ಲೇನು ಬಟ್ಟೆ, ಅದ್ರ ಮೇಲೆ ಸ್ಟ್ರೈಪ್ಸ್ ಅಷ್ಟೇ. ತುಂಬ ಅಟ್ರಾಕ್ಟಿವ್ ಆಗಿ ಏನಿರಲ್ಲ.
ಕಲಂಕಾರಿ. ಹೌದು.
ಆದ್ರೂ ಇವಾಗ ಲೈನಿಂಗ್ ಬಟ್ಟೆನೇ ಮೂವತ್ತೈದು ರೂಪಾಯಿ ಇರಬೇಕಾದ್ರೆ ಇದು ಕೂಡ ಮೂವತ್ತೈದು ಮೂವತ್ತೇಳು ರೂಪಾಯಿ ಬೀಳುತ್ತೆ.
ಹಾ, ಚಂಡೀಗರ್, ಛತ್ತೀಸ್ಗಢ.
ಅದರಿಂದ ತೊಗೊಂಡ್ವಿ. ಇವೆಲ್ಲ ದುಪ್ಪಟಾಸ್ ಇತ್ತು, ಸಿಲ್ಕ್ ಮಿಕ್ಸ್ಡ್ ದುಪ್ಪಟ್ಟ.
ಬರೋ ದುಪ್ಪಟ್ಟ ಕೇಳು ಎಷ್ಟು.
ನಾನು ದುಪ್ಪಟ್ಟ ಎಲ್ಲ ನಾರ್ಮಲಾಗಿ ಹಾಕ್ಕೊಳ್ಳಲ್ಲ, ಅದಕ್ಕೆ ತೊಗೊಂಡಿಲ್ಲ.
ಮಿಷಿನ್ ಮೇಡೆ ನಂಗೂ ಗೊತ್ತು.
ಆದರೆ ಚೆನ್ನಾಗಿತ್ತು ನೋಡೋದಕ್ಕೆ ಡಿಸೈನ್ಸ್ ಎಲ್ಲ. ನೋಡ್ತಾ ಇರ್ಬೋದು, ತುಂಬ ಜನನೇ ಇದ್ದರು ಇಲ್ಲಿ. ತುಂಬ ಡಿಫ್ರೆಂಟ್ ವೆರೈಟೀಸ್ ಸ್ಯಾರೀಸ್ ಇತ್ತು. ಬೇರೆ ಬೇರೆ ಕಡೆಯಿಂದ ಬಂದಿದ್ರು, ತೆಲಂಗಾಣ, ಆಮೇಲೆ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗ.
ಯಾವುದು ಇದ್ಕೋ?
ಅಂಗಡಿ ಮೇಲೆ ಕೂಡ ಎಲ್ಲಿಂದ ಬಂದಿರೋದು ಅಂತ ಕೂಡ ಬರೆದಿದ್ರು. ಮತ್ತು ಗಂಡಸರಿಗೆ ಶರ್ಟ್ಸು ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಇವೆಲ್ಲ ನೋಡಿ, ಕಾಟನ್ ಸೀರೆಗಳು ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಳಕಲ್ ಸೀರೆ ಥರದ್ದು, ಆದರೆ ಇಳಕಲ್ ಸೀರೆ ಅಲ್ಲ ಅದು.
ಎಲ್ಲ ಮಿಷಿನ್ ಮೇಡೆಮ್ಮ ಇವಾಗ ಯಾವುದು?
ಮೇಲ್ಗಡೆ ಬರೀ ಬಾಡಿ ಪೋರ್ಷನಲ್ಲೇ ಆ ಥರ ಇತ್ತು. ಮತ್ತು ಇದೆಲ್ಲ ನೋಡಿ, ಕಲಂಕಾರಿ
ಹಾ, ನೈಟಿ ಅವ್ರಿಗೆ.
ಬ್ಲೌಸ್ ಮೆಟೀರಿಯಲ್ಲು ಒಂದೊಂದಕ್ಕೆ ನೂರೈವತ್ತು ರೂಪಾಯಿ ಇತ್ತು ಕಲಂಕಾರಿಯಲ್ಲಿ.
This is Gen Z ಮಾ, this is Gen Z.
ಮತ್ತು ದುಪ್ಪಟ್ಟಾಸು ಮತ್ತೆ ನೋಡಿಸ್ತಾ ಇದ್ದೀನಿ.
ಇವಾಗ ಇವಾಗಿರೋ ಮಕ್ಕಳು ಹಾಕೊಳ್ಳೋ ಫ್ಯಾಷನ್ ಇದು.
ಚೈನ್ಗಳು, ಓಲೆಗಳು, ಏನೇನಿಲ್ಲ, ತಿಂಡಿಗಳು, ಲಡ್ಡುಗಳು, ಮತ್ತು ಕಡಲೆ ಬೀಜ, ಎಷ್ಟೊಂದು ವೆರೈಟೀಸು, ಬೆಲ್ಲ ಎಲ್ಲ ಕೂಡ ಇತ್ತು. ನಾವು ತಿನ್ನೋ ವೆರೈಟೀಸನ್ನು ತೊಗೊಂಡ್ವಿ ತುಂಬಾ. ಕಡಲೆ ಬೀಜ ಮತ್ತು ಈ ಇದಿರುತ್ತಲ್ವ ಮಿಕ್ಸ್ಚರು, ರಾಗಿ ಹಿಟ್ಟಲ್ಲಿ ಮಾಡಿರೋ ಮಿಕ್ಸ್ಚರು, ಹಾಗೂ ಈ ಇದಿರುತ್ತಲ್ವ ಡ್ರೈ ಫ್ರೂಟ್ಸಲ್ಲಿ ಮಾಡಿರೋವಂಥ ಉಂಡೆಗಳು ಮತ್ತು ರೋಲ್ಸು ಅವೆಲ್ಲ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೆ. ಕಾಸ್ಟ್ಲಿ ಇತ್ತಾದರೆ ಕಾಸ್ಟ್ಲಿ ಆಗೇ ಆಗುತ್ತೆ ಫ್ರೂಟ್ಸು ಯೂಸ್ ಮಾಡಬೇಕಾದ್ರೆ ಅಂತ ತೊಗೊಂಡಿದ್ದು. ಬಟ್ ಅದೆಷ್ಟು ಕಾಸ್ಟ್ಲಿ ಅಂತ ಅಷ್ಟೆಲ್ಲ ನೋಡೋಕ್ಕಾಗಲ್ಲ ಅಲ್ವಾ ಅಂತ ಕಡೆ ಹೋದಾಗ. ಇಷ್ಟ ಆದರೆ ತೊಗೊಂಡು ಬರ್ತಾಯಿದ್ವಿ. ಇಲ್ಲೆಲ್ಲ ನೋಡಿ ತೋರಣಗಳು, ಭತ್ತದಿಂದ ಮಾಡಿರೋವಂಥ ತೋರಣಗಳಿತ್ತು. ಮತ್ತು ಕೆಳಗಡೆ ಇರೋದೆಲ್ಲ ಇನ್ನು ಪ್ಲಾಸ್ಟಿಕ್ ಅಷ್ಟೇ. ಇದೇ ರೀತಿಯಾಗಿ ತುಂಬ ಇತ್ತು, ತುಂಬ ಶಾಪ್ಸ್ ಏನೋ ಇತ್ತು. ಅದೆಷ್ಟು ವ್ಯಾಪಾರ ಆಯಿತೋ ಏನೋ ಗೊತ್ತಿಲ್ಲ. ಸೆವೆನ್ ಡೇಸೋ ಏನೋ ಇರಬೇಕಿದು ಈ ಎಕ್ಸಿಬಿಷನ್ನು. ಎಷ್ಟೆಷ್ಟು ವ್ಯಾಪಾರ ಆಯಿತೋ, ಅವರು ಅಲ್ಲಿ ಎಷ್ಟೆಷ್ಟು ದುಡ್ಡು ಕೊಟ್ಟು ಪಾಪ ಅಲ್ಲಿ ಅಂಗಡಿ ಇಟ್ಟಿದ್ರೋ ಗೊತ್ತಿಲ್ಲ. ಇಲ್ಲೆಲ್ಲ ನೋಡಿ ಬಾಳೆ ನಾರಿಂದ ಮಾಡಿರುವಂಥ ಬ್ಯಾಗ್ಗಳು ಮತ್ತು ಈ ಇದಿರುತ್ತಲ್ಲ ಚಾಪೆಗಳು ಅದೆಲ್ಲ ಇಟ್ಕೊಂಡಿದ್ರು. ತುಂಬ ತೋರಣ ನೋಡ್ತಾ ಇರ್ಬೋದು ನೀವು. ಇದು ಬಂದು ರಾಜಸ್ಥಾನ್ ಕಡೆಯಿಂದ ಒಂದು ಆ ಥರದ ಕಡೆಯಿಂದ ಬಂದಿರೋದು. ಬಟ್ ನನಗೆ ಗೊತ್ತಿಲ್ಲ, ಇವರು ಇಲ್ಲೇ ಸೆಟ್ಲಾಗಿರೋರು ಅಂಗಡಿ ಇಟ್ಕೊಂಡಿರ್ಬೋದು ಅಷ್ಟೇ. ಬಟ್ ಪ್ರಾಡಕ್ಟ್ಸ್ ಮಾತ್ರ ಆ ಕಡೆದ್ರ ಥರ ಇದೆ ಅಷ್ಟೇ. ಇಲ್ಲೆಲ್ಲ ಪ್ಲಾಸ್ಟಿಕ್ ವಯರಿಂದ ಮಾಡಿರುವಂಥ ಬುಟ್ಟಿಗಳು ಸಹ ಇಟ್ಕೊಂಡಿದ್ರು. ಇವಾಗ ಮತ್ತೆ ಅದೇ ಫ್ಯಾಷನ್ನಾಗಿ ಬಂದಿದೆ. ನನ್ನ ಮಗಳು ನೋಡಿ ತಗೋತಾ ಇದ್ದಾಳೆ, ನೋಡೋದಕ್ಕೆ ಹೇಗಿರುತ್ತೆ ಅಂತ. ಫ್ಯಾನ್ಸಿಯಾಗೆಲ್ಲ ಇತ್ತು. ಅಲ್ಲಿಂದ ಹೊರಗಡೆ ಬಂದ್ವಿ, ಎಲ್ಲ ಸ್ಟಾಲ್ಸ್ ಎಲ್ಲ ನೋಡಿಕೊಂಡು. ಅಲ್ಲಿ ಹಾಡು ಸ್ಟಾರ್ಟ್ ಆಗಿತ್ತು, ಹಾಡೆಲ್ಲ ಹಾಡ್ತಾಯಿದ್ರು. ನಾವೇನೋ ರಾಜೇಶ್ ಕೃಷ್ಣನೇ ಬಂದಿದ್ದಾರೆ ಅಂತ ಹೋಗಿ ನೋಡಿದ್ರೆ ಅದು ಯಾರೋ ಬೇರೆಯವ್ರು ಹಾಡ್ತಾಯಿದ್ರು. ಅಷ್ಟೇನು ಚೆನ್ನಾಗಿರಲಿಲ್ಲ.
ಅಪ್ಪನ್ ಕರ್ಕೊಂಬ.
ನಿಮಿಷ ನೋಡಿಬಿಟ್ಟು ಮತ್ತೆ ನಾವು ಹೊರಟ್ವಿ ಅಲ್ಲಿಂದ. ಅಲ್ಲೆಲ್ಲ ಊಟ ಮಾಡಿಕೊಂಡು ಬೇರೆ ಕಡೆ ಮನೆಗೆ ಬಂದ್ವಿ ಅಷ್ಟೇ. ಇವತ್ತಿಗೆ ಇಷ್ಟೇ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನನ್ನು ಪ್ರೋತ್ಸಾಹಿಸಿ. ಬಾಯ್.